ಮೇಡಮ್ ನಮಸ್ತೆ.
ನಮಸ್ತೆ, ನಾವು ಸುಧಾ ಬೆನಕಪ್ಪ ಅಂತ ಎರಡನೇ ವಾರ್ಡಿಂದನ ನಾವು ಬೆನಕನಹಳ್ಳಿಯಿಂದ ಆಯ್ಕೆ ಆಗಿದ್ದೇವೆ. ಅವರಿಗೆಲ್ಲ ಮನಸ್ಫೂರ್ತಿ ಧನ್ಯವಾದಗಳು ಅರ್ಪಿಸುತ್ತೇನೆ.
ಎರಡನೇ ವಾರ್ಡಿನ ಏನು ಸಾವು ಸದಸ್ಯಗಳ ಆಯ್ಕೆಯಾಗಿದ್ದೀರಿ, ಆಯ್ಕೆ ಆದಂಥವರಿಗೆ ಅವರಿಗೆ ಒಂದು ಧನ್ಯವಾದಗಳನ್ನು ತಿಳಿಸ್ಬೋದಾ ಹೇಗೆ ಅಂತ?
ಹ್ಞೂ. ನಮ್ಮೂರಿನ ಬೆನಕನಹಳ್ಳಿ ಗ್ರಾಮಸ್ಥರು, ಹಿರಿಯರು, ಕಿರಿಯರು ಎಲ್ಲರೂ ಅವರಿಗೆ ನನ್ನ ಮನಸ್ಫೂರ್ತವಾದ ಧನ್ಯವಾದವನ್ನು ಅರ್ಪಿಸ್ತೇನೆ.
ತಾವುಗಳು ಇವತ್ತು ನೂತನವಾಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಆಯ್ಕೆಯಾಗಿದ್ದೀರಿ. ಆಯ್ಕೆಯ ಪ್ರಕ್ರಿಯೆ ಯಾವ ಥರ ನಡೀತು ಅನ್ನೋದು, ಅಂದರೆ ಸಹಕಾರ ನಿಮ್ಮ ಸದಸ್ಯರುಗಳು ಯಾವ ಥರ ನೀ- ನೀಡುವಂಥದ್ದು ಆಯ್ತು ತಮ್ಮಗಳಿಗೆ ಅಂತ.
ನಮಗೆ ಬೆನಕನಹಳ್ಳಿ ಗ್ರಾಮಸ್ಥರು ಎಲ್ಲರೂ, ಹಿರಿಯರು, ಕಿರಿಯರು ಎಲ್ಲರೂ ಬಂದು ನೀವು ಆಯ್ಕೆ ಆಗಿದ್ದೀರಿ, ಮಾಡುವಕ್ಕೆ ನೀವು ಒಳ್ಳೆಯ ಜನ ಅಂತ ಭಾಳ ಜನ ಆಯ್ಕೆ ಮಾಡ್ತಿದ್ದರು.
ಸದಸ್ಯರು.
ಸದಸ್ಯರು ಎಲ್ಲರೂ, ಊರರ ಗ್ರಾಮಸ್ಥರು ಎಲ್ಲರೂ ಸೇರಿ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ನಮ್ಮ ಮನಸ್ಪೂರ್ತ ಧನ್ಯವಾದವನ್ನು ಅರ್ಪಿಸ್ತೇನೆ.
ತಾವುಗಳು ಅಧ್ಯಕ್ಷರು ಕೂಡ ಆಯ್ಕೆ ಆದ್ರಿ. ಆಯ್ಕೆ ಮಾಡಿದಂಥ ನಿಮ್ಮೆಲ್ಲ ಸರ್ವ ಸದಸ್ಯರುಗಳಿಗೆ, ಈ ನಾಲ್ಕು ಗ್ರಾಮದ ಗ್ರಾಮಸ್ಥರಿಗೆ ಧನ್ಯವಾದಗಳನ್ನು ತಿಳಿಸುವಂಥದ್ದು ಕೂಡ ತಾವುಗಳು ಮಾಡಿದ್ರಿ. ನಾವು ಕೂಡ ಎ ಬಿ ಸಿ ನ್ಯೂಸ್ ವತಿಯಿಂದ ತಮಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸುವಂಥದ್ದು ಕೆಲಸ ನಾವು ಕೂಡ ಮಾಡ್ತೇವೆ. ಇದಾದ ನಂತರ ತಾವುಗಳು ಮೇಡಮ್ ಅಧ್ಯಕ್ಷರ ಗಾದಿಯನ್ನು ವಹಿಸ್ಕೊಂಡಿದ್ದೀರಿ. ಈ ನಾಲ್ಕು ಗ್ರಾಮಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ, ಬೀದಿ ದೀಪದ ವ್ಯವಸ್ಥೆ, ಚರಂಡಿ ವ್ಯವಸ್ಥೆ, ರೋಡಿನ ವ್ಯವಸ್ಥೆ ತಾವು ಬಡಬಗರಿಗೆ ಕಲ್ಪಿಸಬೇಕಾಗತ್ತೇನೋ ಅಂತಲೂ ಕೂಡ ನಾನು ಭಾವಿಸಿದ್ದೀನಿ. ಅದಕ್ಕೆ ಉತ್ತರ ತಾವುಗಳು ಕೊಡುವುದೇ ಹೇಗೆ ಅಂತ ಹೇಳಿ.
ಇದಕ್ಕೆ ಕರೆಸ್ತೀವಿ, ಮಂಡಳಿಗೆ ಕರೆಸ್ತೀವಿ.
ಯಾರ್ಯಾರನ್ನ?
ಸದಸ್ಯರನ್ನು, ಗ್ರಾಮಸ್ಥರನ್ನು, ಯಾರಿಗೆ ಏನು ಬೇಕು ಅಂತ ಎಲ್ಲ ಕೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಚಿಕ್ಕಬಸ್ರು, ತಾಂಡ, ಕೈಮರ, ಬೆನಕನಹಳ್ಳಿ ಎಲ್ಲ ಸದಸ್ಯರು ಬಂದು ಏನು ಬೇಕೋ ಎಲ್ಲ ಕೇಳ್ತಾರೆ.
ಹ್ಮ್ ಹ್ಮ್
ಅವರಿಗೆ ಏನೇನು ಬೇಕು ಅಂತ ನೀರಿಂದ ಹಿಡ್ದು, ಕರೆಂಟಿಂದ ಹಿಡ್ದು, ಚರಂಡಿಯಿಂದ ಹಿಡ್ದು ಅವ್ರಿಗೆ ಏನೇನು ಬೇಕು ಅಂತ ಎಲ್ಲ ಕೇಳ್ತಾ ಗ್ರಾಮಸ್ಥರನ್ನ ಕೇಳ್ತೀನಿ.
ಹ್ಮ್
ಸದಸ್ಯರನ್ನ ಕುಂದರ್ಸ್ಕೊಂಡು ಸಭೆಗೆ ಯಾವ್ದು ಬೇಕು ಅವ್ರಿಗೆ ಮಾಡೋಕ್ಕೆ ನಮಗೆ ಒಂದು ಸ್ವಲ್ಪ ಸಹಕಾರ ಮಾಡಿರಿ ಅಂತ ಸದಸ್ಯರನ್ನ ಕೇಳ್ತೀನಿ. ಅವರು ಮಾಡ್ಬೋದು ಅಂತಂದು ಆಯ್ಕೆ ಮಾಡಿದ್ದಾರೆ. ಮಾಡ್ತಾ ನಮ್ಮ ಕೈಲಿ ಎಷ್ಟು ಆಕತ್ತ ಅಷ್ಟು ಅವರು ಕೇಳಿದ್ದ ನಾವು ಸಹಕಾರವನ್ನು ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿದ್ದೇವೆ. ಅವರಿಗೆ ನನಗೆ ಧನ್ಯವಾದಗಳು. ಅವ್ರು
ಕೊನೆಯದಾಗಿ ಏನು ನಾಲ್ಕು ಗ್ರಾಮಸ್ಥರು ತಮಗೇನು ಬರ್ತದೆ? ಬೆನಕಳ್ಳಿ, ಹುಣಸೆಹಳ್ಳಿ, ಚಿಕ್ಕಬಾಸೂರು ತಾಂಡ, ಇನ್ನೊಂದು ಯಾವ ಗ್ರಾಮ ಬರ್ತದೆ ಅದು ತಾವು ಹೇಳಿ. ಕೊನೆಯದಾಗಿ ಆ ಗ್ರಾಮಸ್ಥರಿಗೆ ಆ ಏನನ್ನು ಹೇಳಿಕ್ಕೆ ಬಯಸ್ತೀರಿ ಕೊನೆಯದಾಗಿ ಅಂತ?
ಕೆನೆ ಕೊನೆಯಾಗಿ ಚಿಕ್ಕಬಸ್ರು, ತಾಂಡ, ಕೈಮರ, ಬೆನಕನಹಳ್ಳಿ ಎಲ್ಲ ಹಿರಿಯರಿಗೂ, ಎಲ್ಲ ಕಿರಿಯರಿಗೂ, ನಮ್ಮನ್ನೆಲ್ಲ ಆಸೆಪಟ್ಟು ಅವರಿಗೆ ಆಸೆಯಿಂದ ನಿಲ್ಲಿಸಿದರಿಗೂ, ಅವರು ಎಲ್ಲ ಬಂದು ನಮ್ಮ ಗ್ರಾಮಸ್ಥರು ನೀವು ಒಳ್ಳೆಯ ಜನ ಮಾಡಿರಿ, ನೀವು ಮಾಡ್ಬೋದು ಇದನ್ನೆಲ್ಲನ ಅಂತ ಹೇಳಿದರು.
ಹ್ಮ್ ಹ್ಮ್.
ನಮ್ಮಿಂದ ಬೇಡ, ಬೇರೆ ಯಾವ ಕಡೆಯಿಂದನಾದರೂ ಸಹಕಾರ ಮಾಡೋಣ ಅಂತ ಕೇಳ್ಕೊಂಡ್ವಿ. ಬೇಡ, ಇಲ್ಲ ನಿಮ್ಮಿಂದನೇ ಆಗಬೇಕಿದು ಅಂತಂದು ಬಿಡಲಿಲ್ಲ. ಮಾಡ ಮಾಡಿರಿ ಮಾಡಿರಿ ಅಂತ ಎಲ್ಲರೂ ನಮ್ಮ ಅಣ್ಣ ತಮ್ಮರು ಸೇರಿ, ನಮ್ಮ ಅಕ್ಕ ತಂಗಿಯರು ಸೇರಿ, ನಮ್ಮಪ್ಪ ನಮ್ಮಮ್ಮರು ಸೇರಿ ಭಾಳ ಆಸೆಪಟ್ಟು ಬಂದರೆ ಮಾಡೋ ಆಗ ಮಾಡಬೇಕು ಅನ್ನೋದೇನು ಆಸೆ ಇಲ್ಲ. ಇದರಿಂದ ಇದರಿಂದ ಬಂದರೂ ಮಾಡೋಣ, ಬರ್ಲಿದ್ರೂ ಮಾಡೋಣ ಅಂತಂದು ಆಸೆಪಟ್ಟರು ನಮ್ಮ ಅಣ್ಣ ತಮ್ಮರಿಂದ ಹಿಡ್ದು, ನಮ್ಮಪ್ಪ ನಮ್ಮಮ್ಮಂದ ಹಿಡ್ದು.
ಮೇಡಮ್, ತಮಗೆ ಒಂದು ಕೊನೆಯದಾಗಿ ಒಂದು ಅಂದ್ರೆ ಇಲ್ಲಿ ಜನ ಮಾತಾಡ್ತಾ ಇದ್ರು, ನಿಮ್ಮ ತಂದೆ ತಾಯಿಯರ ಕನಸು ಇತ್ತು, ಒಳ್ಳೆಯವಳಾಗಬೇಕು ನನ್ನ ಮಗಳು ಗ್ರಾಮ ಪಂಚಾಯತಿ ಸದಸ್ಯರಾಗಿ ಅಧ್ಯಕ್ಷರು ಸಹ ಆಗಬೇಕಿತ್ತು ಅಂತ ಹೇಳಿ ಕನಸು ಕಂಡಿದ್ರು ಅಂತ ಹೇಳಿ ನಾನು ಕೇಳ್ಪಟ್ಟಿದ್ದೆ. ಅದ್ರ ಬಗ್ಗೆ ಏನಾದ್ರು ಸ್ವಲ್ಪ ಮಾಹಿತಿ ಕೊಡ್ಬೋದಾ ಹೇಗೆ ಅಂತ?
ನನ್ನ ಮಗಳು ಬಂದು ನಮ್ಮ ಮನೆಯಲ್ಲಿ ಅದಾಳೆ. ನನ್ನ ಮಗಳಿಗೆ ಏನಾರ ಒಂದು ಆಸೆ ಮಾಡಬೇಕು ನಮ್ಮಪ್ಪ ಅಂತ ಭಾಳ ಆಸೆ ಪಟ್ಟಿತ್ತು. ಅದನ್ನು ಮಾಡಿದ್ರೇ ಏನಾದರೂ ನನ್ನ ಮಗಳು ಮುಂದೆ ಬರ್ಬೋದೇನೋ ಅಂತ ಒಂದು ನಮ್ಮ ಅಪ್ಪಗೆ ಆಸೆ ಇತ್ತು. ಅದರಿಂದ ನಮ್ಮ ಅಪ್ಪನ ಮನಸ್ಫೂರ್ತವಾಗಿ ನಾನು ಮುಂದೆ ಬಂದಿದ್ದೇನೆ. ಊರ ಜನಗಳು ಬಿಡಲಿಲ್ಲ ನಮ್ಮ ಅಪ್ಪಗೆಲ್ಲ ಬೇಕಾದರೂ ಬಂದು ಮಾಡಪ್ಪ, ನೀನು ಮಾಡ್ಬೋದು ಅನ್ನೋದು ಇದಕ್ಕೆ ಆಸೆಯಿಂದ ನೀನು ಮಾಡು ಅಂತ ಹೇಳಿದರು. ಅದರಿಂದ ನಾವು ನಮ್ಮಪ್ಪ ನಮ್ಮಮ್ಮನ ಆಶೀರ್ವಾದದಿಂದ ನಮ್ಮ ಅಣ್ಣ ತಮ್ಮರಿಂದನೂ ನಾನು ಮುಂದೆ ಬಂದಿದ್ದೇನೆ. ನನ್ನ ಎಲ್ಲ ಸದಸ್ಯರಿಗೂ ಸೇರಿ, ಊರ ಗ್ರಾಮಸ್ಥರಿಗೂ ಸೇರಿ, ಬೆನಕನಹಳ್ಳಿ ಪ ಬೆನ್ಕಪ್ಪಗೂ ಸೇರಿ, ಆಂಜನೇಯಿಗೂ ಸೇರಿ, ನನ್ನೆಲ್ಲ ಗ್ರಾಮಸ್ಥರಿಗೂ ನಾನು ಇವತ್ತು ಆಯ್ಕೆಯಾಗಿ ನಿಂತು ಮುಂದೆ ಬಂದಿದ್ದೇನೆ. ಅವರಿಗೆ ನನ್ನ ಮನಸ್ಫೂರ್ತವಾದ ಧನ್ಯವಾದಗಳು ಅರ್ಪಿಸ್ತೇನೆ.
ನಮಸ್ತೆ.
ನಮಸ್ತೆ.